ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 152. ಶರದಿ ಇಂದು ಶಾಲೆಗೆ ಹೋಗಬೇಕು ಎಂದು ಬೇಗನೆ ಎದ್ದಿದ್ದಳು. ಇಂದು ಮೊದಲ ದಿನ ಶಾಲೆಗೆ ಹೋಗಬೇಕು ಎನ್ನುವ ಉತ್ಸಾಹ ಅವಳ ಮನದಲ್ಲಿ ತುಂಬಿತ್ತು. ಇಷ್ಟು ದಿನ ಏನನ್ನೋ ಕಳೆದುಕೊಂಡಂತಹ ಭಾವ ಅವಳಲ್ಲಿ. ತುಂಬ ದಿನಗಳ ನಂತರ ಇಂದು ಆ ಮುಗ್ಧ ಮುಖಗಳನ್ನು ನೋಡುವ ಆತುರವೋ ಏನೋ. ಬೇಗ ಎದ್ದವಳು ಅಡಿಗೆ ಮನೆಗೆ ಬಂದು ಸೀತಾ ಅವರಿಗೆ ಸಹಾಯ ಮಾಡಿ ತಯಾರಾಗಲು ಕೋಣೆಗೆ ಹೋಗಿದ್ದಳು. ಅಷ್ಟರಲ್ಲಾಗಲೇ ಧನು ಸ್ನಾನ ಮಾಡಿ ತಯಾರಾಗಿ ಆಗಲೇ ಕನ್ನಡಿಯ ಮುಂದೆ ನಿಂತಿದ್ದನು. ಅವನನ್ನು ನೋಡಿದರೂ ನೋಡದ ಹಾಗೆ ಬಚ್ಚಲ ಮನೆಗೆ ಹೋಗಿದ್ದಳು. ಅವಳನ್ನು ಕಿರುಗಣ್ಣಿನಲ್ಲಿಯೇ ನೋಡಿ ಕೆಳಗಡೆ ಬಂದಿದ್ದನು. ಸೋಫಾ ಮೇಲೆ ಪೇಪರ್ ಹಿಡಿದು ಕಾಫಿ ಕುಡಿಯುತ್ತಾ ಕುಳಿತಿದ್ದ ಮಿಥುನ್ ಅವರ ಬಳಿಗೆ ಬಂದು ಕುಳಿತನು. ಧನು, ಕಾಫಿ ಕುಡಿದ ಎಂದರು. ಪ್ರತಿದಿನ ಕಾಫಿ ತಂದು ಕೊಡುತ್ತಿದ್ದವಳು ಇವತ್ತು ಅದನ್ನೂ ಮಾಡಿಲ್ಲ. ಈಡಿಯಟ್, ಮುಖ ಊದಿಸಿಕೊಂಡಿದ್ದಾಳೆ ಎಂದು ಶರದಿಯನ್ನು ಬೈದುಕೊಂಡವನು, ಇನ್ನೂ ಇಲ್ಲ ಪಪ್ಪ ಎಂದನು. ಅಷ್ಟರಲ್ಲಿ ಸೀತಾ ಅವರೇ ಅವನಿಗೆ ಕಾಫಿ ಹಿಡಿದು ಬಂದಿದ್ದರು. ಕಾಫಿ ಕುಡಿದು ತನ್ನ ತಂದೆಯ ಬಳಿ ಸ್ವಲ್ಪ ಹೊತ್ತು ಮಾತನಾಡಿದವನು ನಂತರ ತಿಂಡಿಗೆ ಬಂದು ಕುಳಿತಿದ್ದನು. ಅಷ್ಟರಲ್ಲಿ ಶರದಿ ಕೂಡ ಮಹಡಿಯಿಂದ ಇಳಿದು ಬರುವುದನ್ನು ನೋಡಿದವನಿಗೆ ಆಶ್ಚರ್ಯವಾಗಿತ್ತು. ಅಂದು ಶರದಿ ತಿಳಿ ನೀಲಿ ಬಣ್ಣದ ಸೀರೆಯುಟ್ಟು ತನ್ನ ಉದ್ದ ಕೂದಲನ್ನು ಹಾಗೆ ಇಳಿಬಿಟ್ಟು ಮೆಟ್ಟಿಲುಗಳನ್ನು ಇಳಿದು ನಡೆದು ಬರುತ್ತಿದ್ದರೆ ಅಪ್ಸರಿಯಂತೆ ಕಾಣುತ್ತಿದ್ದಳು. ಅವಳನ್ನು ನೋಡಿದವನೇ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಎಲ್ಲಿಗೆ ಹೋಗುತ್ತಿದ್ದಾಳೆ ಇವಳು ಎಂದುಕೊಂಡನು. ಅವಳು ಇಂದಿನಿಂದ ಶಾಲೆಗೆ ಹೋಗುತ್ತಾಳೆ ಎನ್ನುವುದು ಅವನಿಗೆ ತಿಳಿದಿಲ್ಲ. ಜಾಸ್ತಿ ನೋಡಬೇಡ, ನನ್ನ ಸೊಸೆಗೆ ದೃಷ್ಟಿಯಾಗುತ್ತದೆ ಎಂದು ಪಕ್ಕದಲ್ಲಿಯೇ ಇದ್ದ ತಂದೆಯ ಚೇಡಿಕೆಯ ಮಾತಿಗೆ ಇಹಕ್ಕೆ ಮರಳಿದವನು ತಿಂಡಿ ತಿನ್ನಲು ಮುಂದಾದನು. ಅಷ್ಟರಲ್ಲಿ ತಿಂಡಿಗೆಂದು ಅನತಿ ಕೂಡ ಅಲ್ಲಿಗೆ ಬಂದಿದ್ದಳು. ಸೀತಾ ಅವರು ಅಡುಗೆ ಮನೆಯಲ್ಲಿ ಇದ್ದಂತಹ ತಿಂಡಿಗಳನ್ನು ಡೈನಿಂಗ್ ಟೇಬಲ್ ಮೇಲೆ ತಂದಿಡುವಾಗ ಶರದಿಯೇ ಮುಂದಾಗಿ ಎಲ್ಲರಿಗೂ ತಿಂಡಿ ಬಡಿಸಿದಳು. ಅಷ್ಟರಲ್ಲಿ ಫೋನಿನಲ್ಲಿ ಮಾತನಾಡಿಕೊಂಡು ಅಲ್ಲಿಗೆ ಬಂದ ಸ್ಪಂದನ ಅವರು, ಹಾಂ ಸರ್, ನಾನು ಈಗಲೇ ಅಲ್ಲಿಗೆ ಬರ್ತೀನಿ ಎಂದು ಕರೆಯಲ್ಲಿರುವವರಿಗೆ ಹೇಳಿ ಕರೆ ತುಂಡರಿಸಿದವರು ತಿಂಡಿ ಬಡಿಸುತ್ತಿದ್ದ ಶರದಿಯನ್ನು ನೋಡಿ, ಶರದಿ, ತಿಂಡಿಯನ್ನು ಸೀತಾ ಬಡಿಸುತ್ತಾಳೆ, ನೀನು ಮೊದಲು ತಿಂಡಿ ತಿನ್ನು. ನಾನು ಇವತ್ತು CO ಆಫೀಸ್ಗೆ ಹೋಗಬೇಕು, ಅಲ್ಲಿಗೆ ಹೋಗಿ ಹಾಗೆ ಸ್ಕೂಲ್ಗೆ ಬರುತ್ತೇನೆ, ನೀನು ಈಗ ಧನು ಜೊತೆ ಸ್ಕೂಲ್ಗೆ ಹೋಗು ಎಂದರು. ಅವರ ಮಾತಿಗೆ ತಲೆ ಅಲ್ಲಾಡಿಸಿ ಶರದಿ ಕೂಡ ತಿಂಡಿ ತಿನ್ನಲು ಕುಳಿತರೆ ಅವಳನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡತೊಡಗಿದನು ಧನುಷ್.
ಇವಳು ಇವತ್ತು ಸ್ಕೂಲ್ಗೆ ಹೋಗ್ತಾಳಾ? ಯಾಕೆ? ಎಷ್ಟು ಕೊಬ್ಬು ಇವಳಿಗೆ, ನನಗೆ ಒಂದು ಮಾತು ಸಹ ಹೇಳಿಲ್ಲವಲ್ಲ ಎಂದು ಮನದಲ್ಲಿಯೇ ಬೈದುಕೊಂಡು ಅವಳ ಮೇಲೆ ಕೋಪಗೊಂಡನು. ಧನು, ಶರದಿಯನ್ನು ಸ್ಕೂಲ್ ಬಳಿ ಬಿಟ್ಟು ನೀನು ಆಫೀಸ್ಗೆ ಹೋಗು ಎಂದು ತಿಂಡಿ ತಿನ್ನುತ್ತಲೇ ಹೇಳಿದರು ಸ್ಪಂದನ. ಮಮ್ಮಿ, ಶರದಿ ಸ್ಕೂಲ್ಗೆ ಯಾಕೆ ಹೋಗುತ್ತಾಳೆ ಎಂದನು. ಮಗನ ಮಾತು ಕೇಳಿ ಶರದಿಯೆಡೆಗೆ ತಿರುಗಿದವರು, ಶರದಿ, ನೀನು ಇವತ್ತಿನಿಂದ ಸ್ಕೂಲ್ಗೆ ಹೋಗುತ್ತೀಯ ಎನ್ನುವ ವಿಚಾರವನ್ನು ಧನುಗೆ ಹೇಳಿಲ್ಲವಾ ಎಂದರು. ಶರದಿಗೆ ಈಗ ಏನು ಹೇಳುವುದು ಎನ್ನುವುದೇ ತಿಳಿಯಲಿಲ್ಲ. ಅಷ್ಟರಲ್ಲಿ, ಹಾ ಹೇಳಿದ್ಲು ಮಮ್ಮಿ, ನಾನೇ ಮರೆತಿದ್ದೆ ಎಂದನು. ತಮ್ಮಿಬ್ಬರ ಮಧ್ಯೆ ಇರುವ ಬಿರುಕು ತನ್ನ ತಾಯಿಗೆ ತಿಳಿಯಬಾರದು ಎಂದು ಅವಳು ಹೇಳಿದಳು ಎಂದು ಸುಳ್ಳು ಹೇಳಿದ್ದನು. ಪರವಾಗಿಲ್ಲ, ಈ ದೂರ್ವಾಸ ಮುನಿಗೆ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಲು ಕೂಡ ಬರುತ್ತದೆ ಎಂದು ಗೊಣಗಿಕೊಂಡು ತಿಂಡಿ ತಿನ್ನತೊಡಗಿದಳು ಶರದಿ. ಮಮ್ಮಿಗೆ ಬುದ್ಧಿ ಇಲ್ಲ. ನನ್ನಕ್ಕ ತಿಪ್ಪೆಗುಂಡಿಯಲ್ಲಿ ಕಷ್ಟಪಡುತ್ತಿದ್ದಾಳೆ, ಆದರೆ ತಿಪ್ಪೆಯಲ್ಲಿ ಬೆಳೆದವರನ್ನು ಉಪ್ಪರಿಗೆಯ ಮೇಲೆ ಕೂರಿಸುತ್ತಿದ್ದಾರೆ ಎಂದು ಪಕ್ಕದಲ್ಲಿಯೇ ಇದ್ದ ಅನತಿ ಗೊಣಗಿಕೊಂಡಿದ್ದಳು. ಇಂದಿಗೂ ಶರದಿಯನ್ನು ಒಂದೇ ಒಂದು ದಿನಕ್ಕೂ ಅತ್ತಿಗೆ ಎಂದು ಬಾಯಿ ತುಂಬ ಮಾತನಾಡಿಸಿಲ್ಲ ಅವಳು. ಶರದಿ ಅವರ ಮನೆಗೆ ಸೊಸೆಯಾಗಿ ಬಂದಿರುವುದೇ ಅವಳಿಗೆ ಇಷ್ಟ ಇಲ್ಲ. ತನ್ನ ಅತ್ತೆ ಧನು ಜೊತೆ ಹೋಗು ಎಂದು ಹೇಳಿದ ಮೇಲೆ ಹೋಗುವುದಿಲ್ಲ ಎಂದು ಹೇಳಲು ಆಗದೆ ಧನುಷ್ ಜೊತೆ ಕಾರಿನಲ್ಲಿ ಹೊರಟಳು. ಕಾರು ಸ್ವಲ್ಪ ದೂರ ಹೋಗುವ ತನಕ ಇಬ್ಬರೂ ಮೌನವಾಗಿದ್ದವರು ನಂತರ ಈಗ ಸ್ಕೂಲ್ಗೆ ಹೋಗುವ ಅವಶ್ಯಕತೆ ಏನಿತ್ತು ಎಂದನು ಗಂಭೀರವಾಗಿ. ಅವನ ನೋಟ ಮಾತ್ರ ರಸ್ತೆಯೆಡೆಗೇ ಇತ್ತು. ಅರಮನೆಯಂತಹ ಮನೆಯಲ್ಲಿ ರಾಣಿಯಾಗೆ ಕುಳಿತು ತಿನ್ನುವುದು ನನಗೂ ಇಷ್ಟ ಇಲ್ಲ. ನಾನು ತಿನ್ನುವ ಅನ್ನವಾದರೂ ದುಡಿದು ತಿನ್ನೋಣ ಎಂದು. ಬೇರೆ ಕಡೆ ಕೆಲಸಕ್ಕೆ ಹೋಗೋಣ ಎಂದರೆ ಚಕ್ರವರ್ತಿ ಕುಟುಂಬಕ್ಕೆ ಅವಮಾನವಾಗುತ್ತದೆ. ನನ್ನಿಂದ ಅವರಿಗೆ ಅವಮಾನವಾಗುವುದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಸ್ಕೂಲ್ಗೆ ಹೋಗುತ್ತಿದ್ದೇನೆ. ಅವಳು ಕೂಡ ಗಂಭೀರವಾಗಿದ್ದಳು. ಅವಳ ನೋಟ ಕೂಡ ರಸ್ತೆಯೆಡೆಗೆ ಇದ್ದವು. ನಿನ್ನೆ ಧನುಷ್ ಆಡಿದ ಮಾತಿಗೆ ಇಂದು ಅವಳ ಮಾತುಗಳು ತಿರುಗುಬಾಣದಂತಿದ್ದವು. ಅಲ್ಲದೆ ಅವನಿಗೆ ಚುಚ್ಚಿದವು. ಅವಳ ಮಾತು ಕೇಳಿ ಒಡನೆ ಕಾರಿನ ಬ್ರೇಕ್ ಹಾಕಿದವನು ಅವಳೆಡೆಗೆ ತಿರುಗಿ, ನಿನ್ನೆ ತಂಗಿಯ ವಿಷಯಕ್ಕೆ ಅವಳಿಗೆ ತಾನಾಡಿದ ಮಾತುಗಳು ನೆನಪಿಗೆ ಬಂದಿದ್ದವು. ನಾನು ದುಡುಕಿ ಆಡಿದ ಮಾತನ್ನು ಇವಳು ಇಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಾಳೆ ಎಂದು ತಿಳಿದಿರಲಿಲ್ಲ ಎಂದು ಯೋಚಿಸಿದವನು, ಸಾರಿ ಶರದಿ, ನಿನ್ನೆ ಯಾವುದೋ ಕೋಪದಲ್ಲಿ ನಿನ್ನ ಬಳಿ ಹಾಗೆಲ್ಲ ಮಾತನಾಡಿದೆ. ಅದನ್ನು ನೀನು ಇಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೀಯ ಎಂದು ನನಗೆ ಗೊತ್ತಿರಲಿಲ್ಲ ಎಂದು ಕ್ಷಮೆಯನ್ನು ಕೂಡ ಕೇಳಿದನು.
ಕೋಪದಲ್ಲಿ ಆಡುವ ಮಾತಾದರೂ ಸಹ ಮನದಲ್ಲಿ ಇರುವುದೇ ಬಾಯಿಯಲ್ಲಿ ಬರುವುದು. ಈಗ ಇಲ್ಲಿ ನಿಂತು ಮಾತನಾಡಿದರೆ ಯಾವ ಪ್ರಯೋಜನವೂ ಇಲ್ಲ. ನನಗೆ ಆಗಲೇ ಟೈಮ್ ಆಗುತ್ತಿದೆ. ಮೊದಲ ದಿನವೇ ಸ್ಕೂಲ್ಗೆ ತಡವಾಗಿ ಹೋದರೆ ಚೆನ್ನಾಗಿರುವುದಿಲ್ಲ ಎಂದು ಕೈಗಡಿಯಾರ ನೋಡುತ್ತಾ ಹೇಳಿ ಮತ್ತೆ ಕೈಕಟ್ಟಿ ಕುಳಿತಳು. ಈಗಲೂ ಕೂಡ ಅವಳ ನೋಟ ರಸ್ತೆಯೆಡೆಗೇ ಇತ್ತು. ಈಗ ತಾನು ಏನು ಹೇಳಿದರೂ ಅವಳು ಕೇಳುವುದಿಲ್ಲ. ಅವಳು ಗಟ್ಟಿ ನಿರ್ಧಾರ ಮಾಡಲು ನಾನೇ ಕಾರಣ ಎಂದುಕೊಂಡವನು ಕಾರನ್ನು ಚಲಾಯಿಸಿದನು. ಸ್ಕೂಲ್ ಗೇಟ್ ಬಳಿ ಕಾರು ತಂದು ನಿಲ್ಲಿಸುತ್ತಿದ್ದ ಹಾಗೆ ಅವನೆಡೆಗೆ ನೋಡದೆ ಕಾರಿನಿಂದ ಇಳಿದು ಹೊರಟು ಹೋದಳು. ಅವಳು ಒಳಗೆ ಹೋಗುವುದನ್ನೇ ಅವಳು ಮರೆಯಾಗುವವರೆಗೂ ನೋಡಿದವನು ಅವಳು ಮರೆಯಾದ ನಂತರ ತನ್ನ ಕಚೇರಿಯ ಕಡೆಗೆ ಹೊರಟಿದ್ದನು. ತುಂಬ ದಿನಗಳ ನಂತರ ಶಾಲೆಗೆ ಬಂದ ಶರದಿಯನ್ನು ಎಲ್ಲರೂ ಆತ್ಮೀಯತೆಯಿಂದಲೇ ಮಾತನಾಡಿಸಿದರು. ಮೊದಲು ಶರದಿ ಎಂದರೆ ಸಹ ಶಿಕ್ಷಕರಿಗೆ ಅಚ್ಚುಮೆಚ್ಚು. ಅದರಲ್ಲೂ ಈಗ ಅವಳು ಚಕ್ರವರ್ತಿ ಮನೆಯ ಸೊಸೆ. ಮೊದಲು ಆ ಶಾಲೆಗೆ ಕೆಲಸದವಳಾಗಿ ಬಂದವಳು ಈಗ ಆ ಶಾಲೆಯ ಒಡತಿಯಂತೆ ಬಂದಿದ್ದಾಳೆ. ಹಾಗಿದ್ದಾಗ ಎಲ್ಲರೂ ಹೆಚ್ಚಿಗೆ ಗೌರವ ಕೊಡಲೇಬೇಕಾಯಿತು. ಆದರೆ ಶರದಿಗೆ ಅಲ್ಲಿ ಕೆಲವರ ಅತಿಯಾದ ಗೌರವದಿಂದ ಇರಿಸು ಮುರಿಸಾದಂತಾಯಿತು. ಅವಳು ಈಗ ದೊಡ್ಡ ಮನೆಯ ಸೊಸೆಯೇ ಇರಬಹುದು. ಹಾಗಂತ ಈ ರೀತಿಯ ಗೌರವವನ್ನು ಅವಳು ಎಂದಿಗೂ ನಿರೀಕ್ಷೆ ಮಾಡುವುದಿಲ್ಲ. ಹಾಗೆ ಅವಳು ಅಲ್ಲಿ ಪಾಠ ಮಾಡಲು ಬಂದಿದ್ದಾಳೆ ಎಂದು ಯಾರಿಗೂ ಸಹ ತಿಳಿದಿರಲಿಲ್ಲ. ನಾನು ಸ್ಟಾಫ್ ರೂಮಿನಲ್ಲಿ ಕೂರುತ್ತೇನೆ ಎಂದರೂ ಅತ್ತೆ ಕೇಳದೆ ನಾನು ಬರುವವರೆಗೂ ನನ್ನ ಕ್ಯಾಬಿನ್ನಲ್ಲಿಯೇ ಇರು ಎಂದು ಹೇಳಿದ್ದಾರೆ. ನನಗೆ ಇಲ್ಲಿ ಇರಲು ಬೇಜಾರು ಎಂದು ಸ್ಪಂದನ ಅವರ ಕ್ಯಾಬಿನ್ನಲ್ಲಿ ಸೀರೆಯ ಸೆರಗು ಹಿಡಿದು ಓಡಾಡುತ್ತಿದ್ದಳು. ತನ್ನ ಕೈಗಡಿಯಾರವನ್ನು ನೋಡಿಕೊಂಡವಳು, ಅತ್ತೆ ಇಷ್ಟೊತ್ತಿಗಾಗಲೇ ಬರಬೇಕಿತ್ತು, ಇನ್ನೂ ಬಂದಿಲ್ಲ, ಅಷ್ಟರಲ್ಲಿ ಮಕ್ಕಳನ್ನಾದರೂ ಮಾತನಾಡಿಸಿಕೊಂಡು ಬರೋಣ ಎಂದು ಶರದಿ ಮೊದಲು ಪಾಠ ಮಾಡುತ್ತಿದ್ದ ಅದೇ ಕ್ಲಾಸ್ ರೂಮಿಗೆ ಹೊರಟಳು. ಆಗಲೇ ಅಲ್ಲಿ ಪಾಠ ಮಾಡುತ್ತಿದ್ದವರನ್ನು ನೋಡಿದವಳು, ಎಕ್ಸ್ಕ್ಯೂಸ್ ಮೀ ಸರ್ ಎಂದು ಬಾಗಿಲಿನಲ್ಲಿಯೇ ನಿಂತು ಹೇಳಿದಳು. ಅವಳ ಧ್ವನಿಗೆ ಬಾಗಿಲೆಡೆಗೆ ನೋಡಿದವನು, ಎಸ್ ಕಮಿಂಗ್, ಯಾರು ನೀವು ಎಂದನು. ಧೀರಜ್ ಇಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರಿರುವವನು. ಅವನು ಶರದಿಯನ್ನು ಈ ಮೊದಲು ಇಲ್ಲಿ ನೋಡಿಲ್ಲ. ಹಾಗೆಯೇ ಇಂದು ತಡವಾಗಿ ಬಂದಿದ್ದರಿಂದ ಅವಳು ಯಾರು ಎಂದು ಅವನಿಗೂ ಸಹ ಗೊತ್ತಿಲ್ಲ. ಅವಳು ತನ್ನ ಪರಿಚಯ ಹೇಳುವ ಮೊದಲೇ ಅಲ್ಲಿ ಶರದಿಯನ್ನು ನೋಡಿದ ಎಲ್ಲ ಮಕ್ಕಳು ಶರದಿ ಮ್ಯಾಮ್ ಎಂದು ಕೂಗುತ್ತಾ ಎದ್ದು ಬಂದು ಅವಳನ್ನು ಸುತ್ತುವರೆದು ಮಾತನಾಡಿಸಲು ಶುರು ಮಾಡಿದವು.
ಮಕ್ಕಳ ಪ್ರೀತಿ ನೋಡಿ ಶರದಿಗೆ ಕಣ್ಣು ತುಂಬಿದವು. ಮಂಡಿಗಾಲಿನಲ್ಲಿ ನೆಲದಲ್ಲಿ ಮಕ್ಕಳ ಸಮಕ್ಕೆ ಕುಳಿತವಳು ಎಲ್ಲರನ್ನೂ ಮಾತನಾಡಿಸತೊಡಗಿದಳು. ನಂತರ ಕೂಗುವ ಎಲ್ಲ ಮಕ್ಕಳನ್ನು ಸಮಾಧಾನ ಮಾಡಿ ಅವರವರ ಜಾಗದಲ್ಲಿ ಕೂರಿಸಿದಳು. ಮೇಡಮ್, ನೀವು ಯಾರು ಎಂದು ತಿಳಿಯಲಿಲ್ಲ ಎಂದನು ಧೀರಜ್. ಈಗಷ್ಟೇ ತನ್ನ ಓದನ್ನು ಮುಗಿಸಿ ಇದೇ ಶಾಲೆಯಲ್ಲಿ ಪಾಠ ಮಾಡಬೇಕು ಎಂಬ ಆಸೆ ಹೊತ್ತು ಬಂದಿರುವವನು ಧೀರಜ್. ನಾನು ಮೊದಲು ಇವರಿಗೆ ಪಾಠ ಮಾಡುತ್ತಿದ್ದ ಟೀಚರ್, thank you ಇದನ್ನಷ್ಟೇ ಹೇಳಿ ಹೊರಗೆ ಹೋಗಿದ್ದಳು. ಮೊದಲು ಪಾಠ ಮಾಡುತ್ತಿದ್ದವರು ಎಂದರೆ ಮಕ್ಕಳನ್ನು ಮಾತನಾಡಿಸಿ ಹೋಗಲು ಇಲ್ಲಿಗೆ ಬಂದಿದ್ದಾರಾ ಎಂದುಕೊಂಡವನು ತನ್ನ ಕೆಲಸವನ್ನು ಮುಂದುವರಿಸಿದನು. ಕಚೇರಿಗೆ ಬಂದು ತನ್ನ ಕ್ಯಾಬಿನ್ನಲ್ಲಿ ಕುಳಿತರೂ ಸಹ ಧನುಷ್ಗೆ ಕೆಲಸದ ಮೇಲೆ ಆಸಕ್ತಿಯೇ ಇಲ್ಲದಂತಾಯಿತು. ಇಂದು ಶರದಿ ಆಡಿದ ಮಾತುಗಳೇ ಅವನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಶ್ರೇಯಾ ಅವರು ಅವನ ಕ್ಯಾಬಿನ್ಗೆ ಬರುವಾಗ ಎಂದಿಗೂ ಅವನ ಪರ್ಮಿಷನ್ ಕೇಳುವುದಿಲ್ಲ. ಇಂದು ಕೂಡ ಹಾಗೆ ಬಂದು ಧನು ಎಂದು ಕರೆದಿದ್ದರು. ಆದರೆ ಅವರ ಮಾತು ಇವನಿಗೆ ಕೇಳಿಸಲೇ ಇಲ್ಲ ಎನ್ನುವ ಹಾಗೆ ತನ್ನ ಯೋಚನೆಯಲ್ಲಿಯೇ ಮುಳುಗಿದ್ದನು. ಎರಡು ಬಾರಿ ಧನು ಎಂದು ಕರೆದವರು ನಂತರ ಅವನ ಭುಜ ಹಿಡಿದು ಧನು ಎಂದಿದ್ದರು. ಅವರ ಧ್ವನಿಗೆ ಇಹಕ್ಕೆ ಮರಳಿದವನು ಹೇಳಿ ಆಂಟಿ ಎಂದಿದ್ದನು. ಯಾಕೆ ಧನು, ಏನಾಯ್ತು? ನಾನು ಇಷ್ಟು ಕರೆದರೂ ಕೇಳದವನ ಹಾಗೆ ಕುಳಿತಿದ್ದೀಯಲ್ಲ, ಯಾವ ಯೋಚನೆಯಲ್ಲಿದ್ದೀಯಾ ಎಂದರು. ಏನಿಲ್ಲ ಆಂಟಿ, ಹೀಗೆ ಏನೋ ಯೋಚಿಸುತ್ತಿದ್ದೆ, ಅದೇನು ಹೇಳಿ ಎಂದನು. ಅವನ ಮುಂದೆ ಫೈಲ್ ಹಿಡಿದವರು, ಇದಕ್ಕೆ ನಿನ್ನ ಸಿಗ್ನೇಚರ್ ಬೇಕಿತ್ತು, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ದು ಇದು, ಇನ್ನೊಮ್ಮೆ ಎಲ್ಲವನ್ನೂ ಸರಿಯಾಗಿದೆಯಾ ಎಂದು ಚೆಕ್ ಮಾಡಿ ಸಿಗ್ನೇಚರ್ ಮಾಡು ಎಂದರು. ನೀವು ಚೆಕ್ ಮಾಡಿದ್ರಾ ಆಂಟಿ ಎಂದನು. ಹೌದು, ನಾನು ಚೆಕ್ ಮಾಡಿದ್ದೇನೆ, ಎಲ್ಲ ಸರಿ ಇದೆ, ಆದರೂ ನೀನೊಮ್ಮೆ ಚೆಕ್ ಮಾಡಿ ಸೈನ್ ಮಾಡು ಎಂದರು. ಅವರ ಮಾತು ಕೇಳಿದವನು ಅದನ್ನು ಚೆಕ್ ಮಾಡದೆಯೇ ಎಲ್ಲದಕ್ಕೂ ಸಹಿ ಹಾಕಿದ್ದನು. ನಾನು ಚಿಕ್ಕ ಮಗು ಆಗಿದ್ದಾಗಿನಿಂದಲೂ ಈ ಕಂಪನಿಗೋಸ್ಕರ ಶ್ರಮಿಸುತ್ತಿರುವವರು ಅವರು. ಕಣ್ಣು ಮುಚ್ಚಿ ನಂಬುತ್ತಾನೆ ಶ್ರೇಯಾ ಅವರನ್ನು. ಅದೇ ನಂಬಿಕೆಯ ಮೇಲೆ ಸಹಿ ಹಾಕಿದ್ದನು. ಧನು, ನಾನು ನಿನಗೆ ಎಷ್ಟು ಸಲ ಹೇಳಿದ್ದೇನೆ, ಯಾರೇ ಚೆಕ್ ಮಾಡಿದರೂ ನೀನೊಮ್ಮೆ ಎಲ್ಲವನ್ನು ಸರಿಯಾಗಿ ಚೆಕ್ ಮಾಡಿ ಆಮೇಲೆ ಸಿಗ್ನೇಚರ್ ಮಾಡು ಎಂದರೂ ನೀನು ನನ್ನ ಮಾತನ್ನು ಕೇಳುವುದಿಲ್ಲವಲ್ಲ ಎಂದು ಗದರಿದರು. ಆಂಟಿ, ಈ ಕಂಪನಿ ಇಷ್ಟು ಎತ್ತರಕ್ಕೆ ಬೆಳೆಯಲು ಕಾರಣ ನೀವು. ಪಪ್ಪ ಈ ಕಂಪನಿಯ ಪೂರ್ತಿ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದೇ ಇಲ್ಲಿ ನೀವಿದ್ದೀರಾ ಎನ್ನುವ ಕಾರಣಕ್ಕೆ. ಅವರೇ ನಿಮ್ಮನ್ನು ಅಷ್ಟು ನಂಬುವಾಗ ನಾನು ನಂಬುವುದಿಲ್ಲವಾ? ನಾನು ಇಲ್ಲಿಗೆ ಬರಲಿಲ್ಲ ಎಂದರೂ ನಮ್ಮ ಕಂಪನಿಯನ್ನು ತುಂಬ ಚೆನ್ನಾಗಿ ನೀವು ನೋಡಿಕೊಳ್ಳುತ್ತೀರಾ ಎಂದು ನನಗೆ ಗೊತ್ತು ಎಂದನು. ಅವನ ಮಾತು ಕೇಳುತ್ತಿದ್ದ ಹಾಗೆ ಶ್ರೇಯಾ ಅವರ ಕಣ್ಣುಗಳು ತುಂಬಿದವು.
Thanks ಕಣೋ ಎಂದವರು ಇನ್ನೇನು ಹೊರ ಹೋಗಬೇಕು ಎನ್ನುವಷ್ಟರಲ್ಲಿ ಅಲ್ಲಿಗೆ ನಿಶಾ ಬಂದಿದ್ದಳು. ಅಲ್ಲಿ ನಿಶಾಳನ್ನು ಅವಳು ಹಾಕಿರುವ ಬಟ್ಟೆಯನ್ನು ನೋಡಿ ಶ್ರೇಯ ಅವರ ಮುಖ ಬಿಗಿದುಕೊಂಡಿತು. ಅದೇ ಅಸಮಾಧಾನದಲ್ಲಿ ಫೈಲ್ ಹಿಡಿದು ಹೊರ ಹೋಗಿದ್ದರು. ಇದೇನು ನಿಶಾ, ಇದ್ದಕ್ಕಿದ್ದ ಹಾಗೆ ಬಂದಿದ್ದೀಯಾ ಎಂದನು. ಧನು, 2 ದಿನದಿಂದ ನೀನು ನನ್ನ ಕೈಗೆ ಸಿಗಲಿಲ್ಲ, ಕಾಲ್ ಕೂಡ ಪಿಕ್ ಮಾಡಲಿಲ್ಲ, ಅದಕ್ಕೆ ನೇರವಾಗಿ ಮಾತನಾಡಿಸಿಕೊಂಡು ಹೋಗೋಣ ಎಂದು ಬಂದೆ, ಹೇಗಿದ್ದೀಯಾ ಎಂದಳು. ನಾನು ಚೆನ್ನಾಗಿದ್ದೀನಿ ಎಂದನು. ಹಾಗೆ ಸ್ವಲ್ಪ ಸಮಯ ಮಾತನಾಡಿದವಳು, ಧನು, ಇವತ್ತು ನೀನು ಫ್ರೀ ಇದ್ದರೆ ಮಧ್ಯಾಹ್ನ ಲಂಚ್ಗೆ ಹೊರಗೆ ಹೋಗೋಣ, ತುಂಬ ದಿನದಿಂದ ನಿನ್ನ ಜೊತೆ ಲಂಚ್ ಮಾಡಬೇಕು ಎಂಬ ಆಸೆ ಇದೆ, ನಿನಗೆ ಇಷ್ಟ ಇದ್ದರೆ ಮಾತ್ರ, ಇಲ್ಲದಿದ್ದರೆ ಬೇಡ ಎಂದಳು. ಶರದಿಯ ವಿಚಾರವನ್ನು ಯೋಚಿಸಿ ಅವನು ಮನಸ್ಸು ಕೂಡ ಈಗ ಗೊಂದಲದಿಂದ ಕೂಡಿತ್ತು. ಹೊರಗೆ ಹೋಗಿ ಊಟ ಮಾಡಿ ಬಂದರೆ ಮೈಂಡ್ ಸ್ವಲ್ಪ ಫ್ರೆಶ್ ಆದ ಹಾಗೆ ಆಗುತ್ತದೆ ಎಂದು ಯೋಚಿಸಿದವನು, ಹಾ ಸರಿ ಬರ್ತೀನಿ ಎಂದನು. ಅವನು ಒಂದೇ ಮಾತಿಗೆ ಒಪ್ಪಿಕೊಂಡಿದ್ದನ್ನು ನೋಡಿ ನಿಶಾಳಿಗೆ ಒಳಗೊಳಗೆ ಹಾಲು ಕುಡಿದಷ್ಟು ಸಂತೋಷವಾಗಿತ್ತು. ಹಾಗೆ ಊಟದ ಸಮಯವಾಗಿದ್ದರಿಂದ ಇಬ್ಬರು ಕಂಪನಿಯಿಂದ ಹೊರಬಂದಿದ್ದರು. ಅವಳು ಧನುಷ್ ಕಾರಿನಲ್ಲಿ ಕುಳಿತುಕೊಳ್ಳಲು ಮುಂದಾದಾಗ, ನಿನ್ನ ಕಾರಿನಲ್ಲಿಯೇ ಬರಬಹುದಲ್ಲ ಎಂದನು. ಪರವಾಗಿಲ್ಲ, ನಿನ್ನ ಕಾರಿನಲ್ಲಿಯೇ ಬರ್ತೀನಿ, ನನ್ನ ಕಾರನ್ನು ಡ್ರೈವರ್ ತೆಗೆದುಕೊಂಡು ಬರ್ತಾರೆ ಎಂದು ಹೇಳಿದವಳು ಕಾರಿನ ಮುಂದಿನ ಬಾಗಿಲನ್ನು ತೆಗೆದು ಕುಳಿತಳು. ಒಟ್ಟಿನಲ್ಲಿ ಇಂದು ಅವನ ಜೊತೆ ಹೊರಗೆ ಹೋಗುತ್ತಿರುವುದೇ ಹೇಳಲಾರದಷ್ಟು ಖುಷಿ ನೀಡಿತು ಅವಳಿಗೆ. ಇಬ್ಬರು ಒಂದು 5 ಸ್ಟಾರ್ ಹೋಟೆಲ್ಗೆ ಹೋದವರು ತನಗೆ ಏನು ಬೇಕೋ ಅದನ್ನು ಆರ್ಡರ್ ಮಾಡಿ ಊಟ ಮಾಡಿ ಹೊರಗೆ ಬಂದಿದ್ದರು. ನಿಶಾ ಅದೇ ಹೋಟೆಲ್ ಬಳಿಗೆ ಡ್ರೈವರ್ಗೆ ಹೇಳಿ ತನ್ನ ಕಾರನ್ನು ತರಿಸಿಕೊಂಡಿದ್ದಳು. BO ಕಚೇರಿಯಲ್ಲಿ ಇದ್ದ ತನ್ನ ಕೆಲಸವನ್ನು ಮುಗಿಸಿಕೊಂಡು ಅದೇ ರಸ್ತೆಯಲ್ಲಿ ಹೋಗುತ್ತಿದ್ದ ಸ್ಪಂದನ ಅವರಿಗೆ ಹೋಟೆಲ್ ಮುಂದೆ ಧನುಷ್ ಕಾರಿನ ಬಳಿ ನಿಂತು ನಿಶಾ ಜೊತೆ ಮಾತನಾಡುತ್ತಿರುವುದು ಅವರ ಕಣ್ಣಿಗೆ ಬಿದ್ದಿತ್ತು. ಮಗನನ್ನು ಅಲ್ಲಿ ನಿಶಾ ಜೊತೆ ನೋಡಿದವರೇ, ರಾಜಣ್ಣ ಒಂದು ನಿಮಿಷ ಕಾರು ನಿಲ್ಲಿಸಿ ಎಂದು ಕಾರನ್ನು ನಿಲ್ಲಿಸಲು ಹೇಳಿ ಕಾರು ನಿಲ್ಲುತ್ತಿದ್ದ ಹಾಗೆ ಕಾರಿನಿಂದ ಕೆಳಗೆ ಇಳಿದಿದ್ದರು. ಮುಂದುವರೆಯುವುದು. ಸ್ಪಂದನ ಅವರ ಮುಂದಿನ ನಡೆ ಏನಿರಬಹುದು ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.